Good afternoon, everybody. ನನ್ನ ಹೆಸರು ಶಾಹಿದ್ ಆಫ್ರಿದ್ ಅಂತ, ಮೋತಿವೀರಪ್ಪ ಕಾಲೇಜಿಂದ ಬಂದಿರೋದು. ನಾನು ಫಸ್ಟ್ PUC Sirigere PU ಕಾಲೇಜಲ್ಲಿ ಓದ್ ಬಂದಿರೋದು. ಚೇಂಜ್ ಆಫ್ the college ಮಾಡ್ಕೊಂಡು ದಾವಣಗೆರೆ ಗೌರ್ಮೆಂಟ್ ಕಾಲೇಜಿಗೆ ಬಂದಿದ್ದೀನಿ. ನನಗೆ CET, JEE ranking ಮಾಡೋಕ್ಕೆ ಅಷ್ಟಕ್ಕೊಂದು ಇಷ್ಟ ಇದ್ದಿದ್ದಿಲ್ಲ. CET ಓದ್ಬೇಕಂತ ನಿಂತಿರೋದು ನಮ್ಮ ತಂದೆಗೋಸ್ಕರ. ನಾನು ಏನು ಓದ್ಬೇಕಂದ್ರೆ ನಮ್ಮ ತಂದೆ ತಾಯಿಗೋಸ್ಕರನೇ ಓದ್ಬೇಕು. ಮತ್ತೆ CET ಅಲ್ಲಿ ಚೆನ್ನಾಗಿ ಕೋಚಿಂಗ್ ಕೊಡ್ತಿದ್ದಿಲ್ಲ. ಗೌರ್ಮೆಂಟ್ ಕಾಲೇಜಲ್ಲೇ ಓದಿ, ಫೀಸ್ ಕಟ್ಟಲಿಲ್ಲ, ಗೌರ್ಮೆಂಟ್ ಕಾಲೇಜಲ್ಲೇ ರ್ಯಾಂಕಿಂಗ್ ಮಾಡ್ಬೋದು. ಗೌರ್ಮೆಂಟ್ ಕಾಲೇಜಲ್ಲೇ ಎಲ್ಲ ಕಲ್ತು ನಾವೆಲ್ಲ ಒಂದು ರಸ್ತೆ ದಾರಿಯಲ್ಲಿ ನಡಿಬೇಕು ಅಂತ ನಾವು ಎಲ್ಲ ಉದ್ದೇಶ ಪಟ್ಕೊಂಡ್ ಬಂದಿದೀವಿ. ಏನೇ ಓದ್ಬೇಕಂದ್ರು ನಮ್ ಭರವಸೆ ನಮ್ಗಿರ್ಬೇಕು, ನಾವು ಹೋಗೋ ದಾರಿ ಸರಿಯಾಗಿರ್ಬೇಕು. ಮತ್ತೆ ಈಗ ಕಾಲೇಜಲ್ಲಿ ಕೊಟ್ಟಿರೋಂತ ಎಲ್ಲ ಕಾರ್ಯಕ್ರಮಗಳು ಮತ್ತೆ ನಮ್ ಮೇಡಮ್ ಅವರು ಹಾಕಿರುವಂತ ನಮ್ಗೆ CET ಕ್ಲಾಸಿಂದ ನಾವೆಲ್ಲ ಒಳ್ಳೆ ಉಪಯೋಗ ಮಾಡ್ಕೊಂಡ್ ಬಂದ್ರೆ ನಾವು ಮುಂದೆ CET ಅಲ್ಲಿ ಒಳ್ಳೆ ರ್ಯಾಂಕಿಂಗ್ ಮಾಡ್ಬೋದು. JEE, NEET ಎಲ್ಲದೂ ಒಂದು ಒಳ್ಳೆ ರ್ಯಾಂಕಿಂಗ್ ಇಂದ ಒಳ್ಳೆ ಕಾಲೇಜಿಗೆ ಸೇರ್ತೀವಿ ಅನ್ನೋ ನಂಬಿಕೆಯಿಂದ ನಾವು ಓದಿದ್ರೆ ತುಂಬಾ ಮುಂದೆ ಹೋಗ್ತೀವಿ. ನಾವೇನೇ ಓದಿದ್ರು ನಮ್ಮ ಮೇಲೆ ನಮ್ಗೆ ಭರವಸೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಿದ್ದೀನಿ.
Thank you.